Hi all, welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿಲ್ಲಿ ತಮ್ಮನ ಮ್ಯಾರೇಜ್ ಆದಮೇಲೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಸೊ ಹಾಗಾಗಿ ಡಿಲೇ ಆಯಿತು. ಮಕ್ಕಳನ್ನ ಕರ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಊರಿಂದ ಬಂದಮೇಲೆ ಇನ್ನು ಸ್ಕೂಲ್ ಮಿಸ್ ಮಾಡೋದು ಬೇಡ ಅಂತ ಹೇಳಿ. ಹಾಗೆ ಇಲ್ಲಿ ಬಾಳೆ ಮರ ಬಿದ್ದಿತ್ತು, ಬಿದ್ದಿದ್ದಲ್ಲ, ಸೊ ಕಡ್ದಾಕಿದ್ರು ಅನ್ಸುತ್ತೆ. ಅಂದರೆ ಒಂದು ಗೊನೆ ಬಿದ್ದ ತಕ್ಷಣನೇ ಬಾಳೆ ಮರ ಕಟ್ ಮಾಡ್ತಾರ ಅನ್ನೋದು ನನಗೆ ತುಂಬ ದೊಡ್ಡೋಳಾದ್ಮೇಲೆ ಗೊತ್ತಾಗಿದ್ದು. ಇಲ್ಲಿ ನಮಗಿನ್ನೂ ಅಡಿಕೆ ಕೊಯ್ಲು ಆಗಿರಲಿಲ್ಲ, ತಡ ಆಗ್ತಿದೆ ಅಂತ ಹೇಳಿ ಮಂಗನ ಇಲ್ಲಿ ಅಡಿಕೆ ಕೊಯ್ಲು ಮಾಡಾಕ್ತಾ ಇದ್ದು. ತುಂಬ ಅಂದರೆ ತುಂಬ ಉಪದ್ರ ಕೊಡ್ತಾ ಇವೆ ಈಗಂತೂ. ಹಾಗೆ ನಾನಿಲ್ಲಿ ಒಂದು 5 ಮಿನಿಟ್ಸ್ ಮುಂಚೆ ಇರುವಾಗಲೇ ಕರ್ಕೊಂಬರಕ್ಕೆ ಹೋಗ್ತಾ ಇರ್ತೀನಿ. ಹಾಗೆ ತುಂಬ ಲೈಟ್ ವೇಟ್ ಆಗಿ ತುಂಬ ಪ್ಲಫಿಯಾಗಿ ಕಾಣಿಸ್ತಾ ಇತ್ತು ಕೂದಲು. ಒಂದು ವಿಷಯ ಹೇಳೋಣ ಅಂತ ಹೇಳಿ, ನಾನು ಮೊನ್ನೆ ತಮ್ಮನ ಮದುವೆಗೆ ಹೋಗೋ ಗಡಿಬಿಡಿನಲ್ಲಿ ತುಂಬ ಅಲೋವೆರಾ ಬೆಕ್ಕುಗಳೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟಿತ್ತು. ಸೊ ಹಾಗಾಗಿ ಏನು ಮಾಡೋದು, ಇದನ್ನು ವೇಸ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಸೊ ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ ಬೇರೆ ಏನು ಮಿಕ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಅಲೋವೆರಾ ಮಾತ್ರ ಮಿಕ್ಸಿ ಮಾಡಿ ಅದ್ರಲ್ಲಿ ಬಂದಂಥ ನೀರನ್ನು ಅಪ್ಲೈ ಮಾಡಿದ್ದೆ ನಾನು ಹೇರ್ಸಿಗೆ. ಕೋಲ್ಡ್ ಆಗುತ್ತೇನೋ ಅಂದ್ಕೊಂಡೆ, ಬಟ್ ನನಗೆ ಇಷ್ಟು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಆ ಥರ ಎಲ್ಲ ನಾನು ಹುಷಾರು ತಪ್ಪೋದಿಲ್ಲ. ಸೊ ಹಾಗಾಗಿ ಅಪ್ಲೈ ಮಾಡಿಕೊಂಡೆ. ಮಗಳಿಗೆ ಸ್ಕೂಲ್ ಡೇ ಹಿಂದಿನ ದಿನ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಡೇ ಇತ್ತಂತೆ. ಸೊ ಹಾಗಾಗಿ ಅವಳು ಆ್ಯಕ್ಷನ್ ಸಾಂಗಿಗೆ ಪ್ರೈಸ್ ಸಿಕ್ಕಿತ್ತು ಅವಳಿಗೆ. ದಿಢೀರ್ ಅಂತ ಹೇಳಿ ಅವ್ರಿಗೆ ಏನಾದರೂ ಮಾಡ್ಕೊಡ್ಬೇಕಲ್ಲ ಸಂಜೆ ಸ್ನ್ಯಾಕ್ಸಿಗೆ ಅಂತ ಹೇಳಿ ಸೊ ಈರುಳ್ಳಿ ಪಲ್ಯ ಮಾಡ್ತಾ ಇದ್ದೆ. ತುಂಬ ಅಂದರೆ ತುಂಬಾ ಈಸಿ ರೆಸಿಪಿ. ಸ್ವಲ್ಪ ಎಣ್ಣೆನ ಹಾಕಿ ಈರುಳ್ಳಿ, ಕರಿಬೇವು ಸೊಪ್ಪು, ಟೊಮೊಟೊ ಇಷ್ಟನ್ನು ಹಾಕಿ ಸ್ವಲ್ಪ ಬೆಂದಮೇಲೆ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆನ ಹಾಕಿ ಬಾಡಿಸ್ಕೋಬೇಕು. ಆಮೇಲೆ ಗರಂ ಮಸಾಲ ಇಷ್ಟಪಡೋರು ಗರಂ ಮಸಾಲ, ಹಾಗೆ ಸ್ವಲ್ಪ ಖಾರದ ಪುಡಿ, ಹಾಗೆ ಅರಿಶಿನ ಪುಡಿ ಹಾಕಿ ಚಂದ ಬೆಂದಾದಮೇಲೆ ನಾನಿಲ್ಲಿ ಲಾಸ್ಟಿಗೆ ಒಂದು ಟಚಪ್ ಕೊಟ್ಟನಲ್ಲ, ಅದೇನು ಅಂತ ಅಂದರೆ ಪುಟಾಣಿ ಅಂದರೆ ಹುರಿಗಡ್ಲೆ ಅಂತ ಹೇಳ್ತಾರಲ್ಲ, ಅದರದ್ದೊಂದು ಪೌಡ್ರು. ಸೊ ಆ ಪೌಡ್ರನ್ನ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಈ ಥರ ಪಲ್ಯಕ್ಕೆ ಹಾಕಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಗೆ ಅಮ್ಮ ಇದನ್ನೆಲ್ಲ ಚಪಾತಿಗೆ, ಪೂರಿಗೆ ಈ ಥರ ಎಲ್ಲ ಕಾಂಬಿನೇಷನಾಗಿ ಮಾಡಿಕೊಡ್ತಾ ಇದ್ರು. ಸೊ ಇದೊಂದು ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಅರ್ಜೆಂಟಲ್ಲಿ ಮಾಡಿಕೊಡ್ತಾ ಇರ್ತೀನಿ. ಹಾಗೆ ನಾನಿಲ್ಲಿ ತುಂಬ ಅಂದರೆ ಏನಾದರೂ ಇದೆ ಅಂತ ಅಂದರೆ ನಾನು ಮೊದಲೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಿಲ್ಲ. ಆದರೆ ಇವಳು ತುಂಬ ಸಣ್ಣ ಹೇರ್ಸ್ ಅಲ್ಲ, ಹಾಗೆ ಇವಳಿಗೆ ಜುಟ್ಟು ಹಾಕಿ ಅಂದರೆ ತುರುಬು ಹಾಕಿ ಮತ್ತು ಮುಂದ್ಗಡೆ ಸಣ್ಣ ಜಡೆ ಹಾಕಲಿಕ್ಕೆ ಇತ್ತು. ಸೊ ಹಾಗಾಗಿ ಇದು ತುಂಬ ಕಷ್ಟದ ಕೆಲಸ ಅಂತ ಹೇಳಿ ಸೊ ಪ್ರಿಪೇರ್ ಆಗಿಬಿಡೋಣ ಅಂತ ಹೇಳಿ ಈ ಥರ ಇದನ್ನು ಟ್ರೈ ಮಾಡ್ತಾ ಇದ್ದೆ. ಫಸ್ಟಿಗೆ ಇದನ್ನು ಸಪ್ಲಿಮೆಂಟನ್ನು ಕರೆಕ್ಟಾಗಿ ಜುಟ್ಟು ಜೊತೆಗೇನೆ ಹಾಕಿ ಮಾಡೋಣ ಅಂತ ನೋಡಿದೆ, ಬಟ್ ಏನು ಮಾಡಿದ್ರು ಬರಲಿಲ್ಲ. ಒಂದು ಹಿಂಟ್ ಸಿಕ್ತು ನನಗೆ, ಅಂದರೆ ಅದನ್ನು ಜುಟ್ಟು ಹಾಕಿ ಮತ್ತೆ ಅದಕ್ಕೆ ಹೇರ್ ಪಿನ್ನನ್ನು ಕೂರಿಸಿ ಮತ್ತೆ ಇದನ್ನು ಸಪ್ಲಿಮೆಂಟ್ರಿನ ಸೊ ಈ ಥರ ತುರುಬು ಹಾಕೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳಿ ಸೊ ಹಾಕ್ದೆ. ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾರಿಗಾರು ನೆಸೆಸಿಟಿ ಇದೆ, ನಂಗೆ ಈ ಥರ ಸಣ್ಣ ಮಕ್ಕಳಿಗೆ ಜುಟ್ಟು ಸಣ್ಣ ಇದೆ ಹೇಗೆ ತುರುಬು ಹಾಕೋದು ಅಂತ ಆದರೆ ಸೊ ಇನ್ನೊಂದು ಸತಿ ನೋಡೋಣ ಹೇಗೆ ಹಾಕೋದು ಅಂತ ಹೇಳಿ ತೋರಿಸ್ತೀನಿ. ನಾನಿಲ್ಲಿ ನನ್ನದೇ ಒಂದು ಪೇಜಲ್ಲಿ ನಾನು ಏನು ಡ್ರೆಸ್ಸನ್ನು ಪ್ರೆಸೆಂಟ್ ಮಾಡಿದ್ನಲ್ಲ, ಸೊ ಅದೇ ಡ್ರೆಸ್ಸನ್ನು ನಾನು ವೇರ್ ಮಾಡಿದ್ದೀನಿ. 2 ಸತಿ ಏನೋ 3 ಸತಿ ಏನೋ ನಾನು ಅದನ್ನ ಆಲ್ರೆಡಿ ಇವಾಗ ವಾಶ್ ಮಾಡಿ ಆಯಿತು. ತುಂಬ ಚೆನ್ನಾಗಿದೆ. ಹಾಗೆ ನೆಕ್ ಎಂಬ್ರಾಯ್ಡ್ರಿ ಕೂಡ ಅಷ್ಟೇ ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರೋದ್ರಿಂದ ಯಾವುದೇ ಒಂದು ಇದಾಗಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಸೊ ನನ್ನ ಮಗಳಿಗೆ ಆ ಥರ ರೆಡಿ ಮಾಡಿದ್ದೆ. ಹಾಗೆ ನನ್ನ ಮಗಳಿಗೆ ನಾನು ವಿಡಿಯೋ ಮಾಡ್ತಾ ಇದ್ದೆ ಅಂತ ಹೇಳಿ ಕೂಡ ನಾನೊಂದ್ಸತಿ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅವಳು ಕೂಡ ನಂಗೆ ವಿಡಿಯೋ ಮಾಡಿದ್ಲು. ನನ್ನ ಮಗ ಸಣ್ಣ ಪುಟ್ಟದ್ರಲ್ಲೆಲ್ಲ ಎಂಟರ್ಟೈನ್ಮೆಂಟ್ ಹುಡುಕ್ತಾನೆ ಇರ್ತಾನೆ, ಏನು ಹೇಳಿದ್ರು ಕೇಳಲ್ಲ, ಆ ಥರ ಎಲ್ಲ ಸಾಹಸ ಮಾಡಬೇಡ ಅಂದರೂ ಕೇಳೋದಿಲ್ಲ. ಒಟ್ಟಾರೆ ಏನಾದರೂ ಮಾಡಿ ಒಂದು ಖುಷಿ ಪಡ್ತಾ ಇರ್ತಾನೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಮಗಳಿಗೆ ಡ್ರೆಸ್ಸನ್ನು ಸ್ಕೂಲಿಂದನೇ ಕೊಟ್ಟಿದ್ರು, ಅಂದರೆ ಬಾಡಿಗೆ ಡ್ರೆಸ್ ಅಲ್ಲ, ಹೊಸ ಡ್ರೆಸ್ಸನ್ನೇ ತೊಗೊಂಡು ಬಂದಿದ್ರಂತೆ. ಸೊ ಓಕೆ ಸೇರಿಸಿದ್ದೀನಲ್ಲ, ಇನ್ನು ಮೊನ್ನೆ ಮೊನ್ನೆ ಅಷ್ಟೇ ತಮ್ಮನ ಮದುವೆ ಆದ್ರಿಂದ ಸುಮಾರು ಡ್ರೆಸ್ ಇತ್ತು ಅವಳ ಹತ್ರ. ಪುನಃ ಹೊಸ ಡ್ರೆಸ್ ಬಂತ ಅಂತ ಹೇಳಿ ಬೇಡ ಅಂತ ಹೇಳಿದ್ರೆ ಪಾಪ ಅವಳಿಗೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ ಅಂತ ಹೇಳಿ ಓಕೆ ಇರಲಿ ಅಂತ ಹೇಳಿದೆ. ಹಾಗೆ ನಾವು 4:30ಗೇನೋ ಮನೆ ಬಿಟ್ಟಿದ್ವಿ. ಮಕ್ಕಳಿಗೆ ಡ್ಯಾನ್ಸ್ ಎಲ್ಲ ಮುಗಿಸಿ ಬರುವಷ್ಟೊತ್ತಿಗೆ 10:30 ಏನೋ ಆಗಿತ್ತು. ಬಟ್ ಪಾಪ ಅವರಿಗೆ ಅಲ್ಲಿ ಒಂದೊಂದು ಕ್ರೀಮ್ ಬನ್ಸ್ ಏನೋ ಕೊಟ್ಟಿದ್ರು ಅನ್ಸುತ್ತೆ. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಸುಸ್ತಾಗಿದ್ರು. ಹಾಗೆ ಒಂದು ಹೊರಗಡೆ ಹೋಗಿ ಧಾಬಾದಲ್ಲಿ ಊಟ ಮಾಡ್ಕೊಂಬರ್ಬಿಡೋಣ ಹಾಗೆ ಅಂತ ಹೇಳಿ ಸೊ ಊಟ ಮಾಡ್ಕೊಂಡು ಮನೆಗೆ ರೀಚ್ ಆದ್ವಿ. ಹಾಗೆ ಮರುದಿನ ಇನ್ನೊಂದು ಫಂಕ್ಷನ್ಗೆ ಹೋಗೋಕಿತ್ತು. ಸೊ ಅವರಿಬ್ರು ಅಂದರೆ ಮರುದಿನ ಸ್ಕೂಲ್ ಡೇ ಮರುದಿನ ರಜೆ ಕೊಡ್ತಾರಲ್ಲ, ಸೊ ಹಾಗಾಗಿ ರಜೆ ಆಗಿದ್ರಿಂದ ಮನೆಯಲ್ಲೇ ಇದ್ರು. ಇಬ್ಬರನ್ನು ಕರ್ಕೊಂಡು ಹೋಗೋಣ ಅಂತ ಹೇಳಿ ಸೊ ನಾನು ಕೂಡ ರೆಡಿಯಾಗಿದ್ದೆ. ನನಗೆ ಬರುವಾಗ ಒಂದಿನ ಯಾವಾಗಲಾದ್ರು ನರ್ಸರಿಗೆ ಹೋಗಬೇಕು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನರ್ಸರಿಗೆ ಹೋಗಬೇಕು ಅಂತ ಹೇಳಿ. ಸೊ ಹಾಗಾಗಿ ನರ್ಸರಿಗೆ ಹೋಗಿ ಒಂದು 8-10 ಗಿಡ ತೊಗೊಂಡು ಬಂದೆ. ಹಾಗೆ ನಾನಿಲ್ಲಿ ಸೇವಂತಿಗೆನ ತುಂಬ ಅಂದರೆ ಒಂದು 4 ಇಯರ್ಸ್ ಆಯಿತು ಅನಿಸುತ್ತೆ ಈ ಸೇವಂತಿಗೆನ ನೆಟ್ಟು. ನಾನು ಬರೀ ನೀರು ಹಾಕ್ತಾ ಇದ್ದೆ, ನನಗೆ ಯಾವುದೇ ಇದು ಗೊತ್ತಿಲ್ಲ. ಸೊ ಹಾಗಾಗಿ ಇವಾಗ ಇವಾಗ ಕಲಿತಾ ಇದ್ದೀನಿ. ಮತ್ತು ಇನ್ನೊಂದೇನಂತ ಅಂದರೆ ನನಗೆ ಕಟಿಂಗ್ಸ್ ಮಾಡೋದಂದರೆ ತುಂಬ ಕಷ್ಟ. ಕಷ್ಟ ಅಂದರೆ ನನಗೆ ಇಷ್ಟ ಆಗೋದಿಲ್ಲ ಕಟಿಂಗ್ಸ್ ಮಾಡೋದೆಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಕಟಿಂಗ್ಸ್ ಮಾಡೋಕ್ಕೆ ಹೋಗೋದಿಲ್ಲ. ಹೆಚ್ಚಾಗಿ ನಾವು ಕಟಿಂಗ್ಸ್ ಮಾಡಿದಾಗೆ ಅದಕ್ಕೆ ಜಾಸ್ತಿ ಒಂದು ಗೊಬ್ಬರನ ಕೊಟ್ಟಾಗೆ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು ಅನ್ನೋ ಒಂದು ಎಲ್ಲರ ಮಾತಿಂದನೂ ಕೇಳಿದ್ದೀನಿ, ಮಾಡೋದನ್ನು ನೋಡಿದ್ದೀನಿ. ಸೊ ಹಾಗಾಗಿ ಇವಾಗ ಸ್ವಲ್ಪ ಕಟಿಂಗ್ಸು ಹಾಗೆ ಎಲ್ಲನೂ ಅದಕ್ಕೆ ಬೇಕಾಗಿರುವಂತಹ ಗೊಬ್ಬರ ಎಲ್ಲ ಹಾಕೋದ್ರಿಂದ ಸೊ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಈ ಪುಟ್ ಪುಟ್ಟ ಬಿಳಿ ಗುಲಾಬಿ, ಹಾಗೆ ಪಿಂಕ್ ಗುಲಾಬಿ, ಒಂದು ಡೇರೆ, ಹಾಗೆ ಒಂದೆರಡು ಮೂರು ದೊಡ್ಡ ಗುಲಾಬಿ ಮತ್ತು ಸೇವಂತಿಗೆನ ತೊಗೊಂಡು ಬಂದೆ. ಸೊ ಇವನ್ನೆಲ್ಲ ನಾನು ಫಸ್ಟ್ ಟೈಮ್ ಒಂದ್ಸತಿ ತೊಗೊಂಡು ಬಂದಿದ್ದೆ ಸೇವಂತಿಗೆನ, ಬಟ್ ಅದು ತುಂಬ ಬಿಸಿಲಿದ್ದಿದ್ರಿಂದ ಉಳಿಲೇ ಇಲ್ಲ. ಸೊ ಹಾಗಾಗಿ ನೋಡೋಣ ಈ ಸತಿನಾದರೂ ಹೇಗಾದರೂ ಉಳಿಸ್ಕೊಳ್ಳೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಯಾಕಂತಂದರೆ ನಾನು ಇವಾಗ ಬೇರೆ ಕಡೆಯಿಂದ ತಂದು ನೆಟ್ಟಿರೋದು ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಹಾಗಾಗಿ ಬರ್ಬೋದೇನೋ ಅನ್ನೋ ಒಂದಿದ್ರಿಂದ ನನಗೆ ಕಲರ್ ಇಷ್ಟ ಆಯಿತು. ಸೊ ಹಾಗಾಗಿ ತೊಗೊಂಡು ಬಂದೆ. ನಾನಿವಾಗೆಲ್ಲ ಡೈಲಿ ಗಿಡಗಳಿಗೆ ಏನನ್ನು ಹಾಕ್ತಾ ಇದ್ದೇನೆ ಅಂತ ಅಂದರೆ, ಈ ಅಕ್ಕಿ ತೊಳೆದ ನೀರಿರುತ್ತಲ್ಲ ಅದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗೋದಿಲ್ಲ, ಡೈಲಿ ಅದನ್ನು ಹಾಕೇ ಹಾಕ್ತೀನಿ. ಹಾಗೆ ಇಲ್ಲೊಂದು ಈ ಥರ ನೆಲಗಡಲೆ, ಹಾಗೆ ಮೆಂತ್ಯ ಮತ್ತು ಸಾಸಿವೆ, ಹೆಸರು ಕಾಳು ಇದನ್ನು ಸಮ ಪ್ರಮಾಣದಲ್ಲಿ ಒಂದು ದಿನ ನೆನೆ ಹಾಕಿ ಅದನ್ನು ಮಿಕ್ಸಿ ಮಾಡಿಕೊಂಡು ಈ ಥರ 1 ಲೀಟ್ರ್ ಆಗುವಷ್ಟು ಮಾಡಿಟ್ಕೊಂಡು ಅದನ್ನು ನಾವು ಒಂದು 10 ಲೀಟ್ರ್ ಆಗುವಷ್ಟು ನೀರಿಗೆ 1 ಲೀಟ್ರ್ ನೀರು ಹಾಕಬೇಕಂತೆ. ಸೊ ಇದು ತುಂಬ ಸ್ಟ್ರಾಂಗ್ ಇತ್ತಲ್ಲ, ಸೊ ಹಾಗಾಗಿ ಅದನ್ನ ಸ್ವಲ್ಪ ಲೈಟಾಗಿ ಮಾಡಿಕೊಂಡು 1 ಲೀಟ್ರ್ ಮಾತ್ರನ 10 ಲೀಟ್ರಿಗೆ ಹಾಕಿ ನಾವು ಈ ಥರ ಗಿಡಗಳಿಗೆ ಹಾಕಬೇಕು. ನಾನೇನು ನರ್ಸರಿನ ತಂದಿದ್ನಲ್ಲ, ಸೊ ಆ ಗಿಡಗಳಿಗೆ ಹಾಕಬಾರ್ದಿತ್ತು. ಅಂದರೆ ನಾನು ಇವಾಗ ಏನು ಮಾಡಿದ್ದೀನಲ್ಲ, ಸೊ ಆ ಒಂದು ಇದನ್ನು ನಾನು ಹಾಕಬಾರ್ದಿತ್ತು, ಹಾಕಿದ್ದೀನಿ. ಸೊ ಹಾಗಾಗಿ ಒಂದು 2 ಟೈಮ್ಸ್ ಏನೋ ಹಾಕಿದೆ, ಬಟ್ ಇನ್ನು ಬೇಡ ಅಂತ ಹೇಳಿ. ಅಂದರೆ ಗಿಡಗಳಿಗೆ ಅದೊಂದು ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. ಆಲ್ರೆಡಿ ನಮ್ಮ ಹತ್ರ ಇರೋ ಗಿಡಗಳು ಬೆಳೆದಿರೋ ಅಂತ ಒಳ್ಳೆ ಬೆಳೆದಿರುತ್ತಲ್ಲ, ಸೊ ಆ ಗಿಡಗಳಿಗೆ ಹಾಕಿದರೆ ತೊಂದರೆ ಇಲ್ಲ. ಇದನ್ನು ನಾನು ಯಾವ ಥರ ಹಾಕಬೇಕು ಅಂತ ಅಂದರೆ, ಅದನ್ನು ನಾವು ಮಾಡಿಟ್ಕೊಂಡಿದ್ದು ಒಂದು 10 ಡೇಸ್ 15 ಡೇಸಲ್ಲಿ ಒಂದು 3-4 ಟೈಮ್ಸ್ ಅದನ್ನು ಹಾಕಿ ಮುಗಿಸಿದ್ರೆ, ಸೊ ಮಂತ್ಲಿ ಮಂತ್ಲಿ ಹೀಗೆ ಮಾಡ್ತಾ ಇದ್ದರೆ ಗಿಡದಲ್ಲಿ ಚಿಗುರು ಬರೋದು ತುಂಬ ಚೆನ್ನಾಗಿ ಬರುತ್ತಂತೆ. ಸೊ ಹಾಗಾಗಿ ನೋಡೋಣ ಅಂತ ಹೇಳಿ ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಬಟ್ ಏನು ಅಂತಂದರೆ, ಫಸ್ಟ್ ಟೈಮ್ ತಂದಿರೋ ಈ ನರ್ಸರಿಯಿಂದ ತಂದಿರೋ ಗಿಡಗಳಿಗೆ ಬರೀ ನೀರನ್ನು ಮಾತ್ರ ಹಾಕಿದರೆ ಸಾಕು, ಬೇರೆ ಯಾವುದನ್ನೇ ಹಾಕೋದಾದ್ರೂ ಒಂದು 15 to 20 days ಬಿಟ್ಟು ಹಾಕಬೇಕಂತೆ. ಸೊ ಹಾಗಾಗಿ ನಾನು ಅದನ್ನು ಒಂದು 2 ಟೈಮ್ಸ್ ಹಾಕಿಬಿಟ್ಟು ಈಗ ಜಸ್ಟ್ ನೀರು ಇಲ್ಲ ಅಂತಂದರೆ ಅಕ್ಕಿ ತೊಳೆದಿರೋ ನೀರನ್ನು ಮಾತ್ರ ಹಾಕ್ತಾ ಇದ್ದೀನಿ. ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಈ ಉದ್ದುದ್ದ ಬಂದಿರೋ ಸೇವಂತಿಗೆನ ನನಗೆ ಉದ್ದ ಚೆನ್ನಾಗಿ ಬರ್ತಿದೆಯಲ್ಲ ಅಂತ ಹೇಳಿ ಖುಷಿ. ಸೊ ಹಾಗಾಗಿ ಹಾಗೆ ಬಿಟ್ಬಿಟ್ಟಿದ್ದೆ. ಈ ಸತಿ ಅದನ್ನೆಲ್ಲ ಕಟಿಂಗ್ ಮಾಡಿ ಬೇರೆ ಥರ ಬೇರೆ ಕಡೆ ನೆಟ್ಟಿದ್ದೀನಿ ಸ್ವಲ್ಪ ಸ್ವಲ್ಪ ಕಟಿಂಗ್ಸನ್ನು. ಇವಾಗೇನು ಫಸ್ಟ್ ಒಂದು ನೋಡಿದ್ರಲ್ಲ, ಅದು ಬಿಳಿ ಮತ್ತು ಪಿಂಕ್ ಕಲರ್, ಹಾಗೆ ಯೆಲ್ಲೋ ಕಲರ್, ಇದೊಂದು ಪರ್ಪಲ್ ಕಲರ್ಲಿ ಸೇವಂತಿಗೆ, ಹಾಗೆ ಇದೊಂದು ಡೇರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ. ಸೊ ಇದೊಂದು ಡೇರೆ, ಹಾಗೆ ಒಂದು ಯೆಲ್ಲೋ ಕಲರಲ್ಲಿ ಸಣ್ಣ ಗುಲಾಬಿ, ಆರೆಂಜ್ ಕಲರ್ ಸೇವಂತಿಗೆ, ಹಾಗೆ white and pink colour. So ಇವಿಷ್ಟು ಗುಲಾಬಿನ ಗಿಡಗಳನ್ನು ತಗೊಂಡು ಬಂದೆ ನಾನು.
ನಾನೇನು ಆ ನರ್ಸರಿ ಒಂದು ವಿಡಿಯೋ ತೋರಿಸಿದ್ನಲ್ಲ, ಸೊ ಅವರು ತುಂಬ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಹಾಗೆ ಏನು ಮಾಡಬೇಕು ಅಂತ ಕೇಳಿದೆ ನಾನು. ನೀವು ಹೇಳಬೇಕು ನನಗೆ, ಏನಾದರೂ ನರ್ಸರಿಯಿಂದ ತೊಗೊಂಡು ಹೋಗಿರೋ ಗಿಡಗಳು ಬೇಗ ಬಾಡ್ಬಿಡುತ್ತಲ್ಲ, ಸೊ ಹಾಗಾಗಿ ಏನು ಮಾಡಬೇಕು ಅಂತ ಕೇಳಿದೆ. ಈ ಥರ ಎಲ್ಲ ಮೇಂಟೆನೆನ್ಸ್ ಮಾಡಿ, ಈ ಥರ ಮಣ್ಣು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಸೊ ಅವ್ರು ಹೇಳ್ದಾಗೇ ಸೊ ಇವಾಗ ನಾನು ರಿಪೋರ್ಟಿಂಗ್ ಮಾಡಿದ್ದೀನಿ. ಈ ಗಿಡಗಳು ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ ಮತ್ತು ಒಳ್ಳೆ ರೀತಿಯಲ್ಲಿ ಇದಾಗ್ತಾ ಇದೆ, ಗ್ರೋ ಆಗ್ತಾ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ನಾನು ಈ ವಿಡಿಯೋನ ನೆಕ್ಸ್ಟ್ ಯಾವ ಥರ ನಾನು ಕೇರ್ ತಗೋತಾ ಇದ್ದೇನೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.